ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಹಾಗೂ ಹೊನ್ನಾವರದ ವಿವಿಧ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಹೊನ್ನಾವರ ತಾಲೂಕಾ ಮಟ್ಟದ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಕ್ರೀಡಾಕೂಟ ಪಟ್ಟಣದ ಎಸ್ಡಿಎಂ ಕಾಲೇಜು ಕ್ರೀಡಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದಿನಕರ್ ಶೆಟ್ಟಿ ಕ್ರೀಡಾ ಧ್ವಜಾರೋಹಣ ನೆರವೇರಿಸಿ ಕ್ರೀಡಾ ಜ್ಯೋತಿಯನ್ನು ಎತ್ತಿ ಹಿಡಿದು ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಬಲಿಷ್ಠವಾಗಲು ಕ್ರೀಡೆಯು ಬಹುಮುಖ್ಯ ಪಾತ್ರ ವಹಿಸಲಿದೆ. ತಾಲೂಕಿನ ಶಿಕ್ಷಕರು ತಮ್ಮ ಶಾಲೆಯಲ್ಲಿ ಶಿಕ್ಷಣ, ಸಹಪಠ್ಯ ಹಾಗೂ ಕ್ರೀಡಾ ವಿಷಯಗಳ ಕುರಿತು ಮಕ್ಕಳಿಗೆ ಉತ್ತಮವಾಗಿ ಸಜ್ಜುಗೊಳಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಸಂಘಟಿಸುತ್ತಿದ್ದಾರೆ. ಆ ಮೂಲಕ ಹೊನ್ನಾವರದ ಶಿಕ್ಷಕರು ಇತರ ತಾಲೂಕಿಗೆ ಮಾದರಿಯಾಗಿದ್ದಾರೆ ಎಂದು ಪ್ರಶಂಸೆ ವ್ಯಕ್ತಪಡಿಸಿ ಕ್ರೀಡಾಪಟುಗಳಿಗೆ ಶುಭ ಹಾರೈಸಿದರು.
ಒಳ್ಳೆ ರೀತಿಯಿಂದ ಅಂದ್ರೆ ಕುಮಟಾದಲ್ಲೆಲ್ಲ ಕಾರ್ಯಕ್ರಮದಲ್ಲಿ ಇಷ್ಟೆಲ್ಲ ಶಿಕ್ಷಕರ ಕಣ್ಣಿಗೆ ಕಾಣೋದೇ ಇಲ್ಲ ನಮ್ಗೆ. ನನಗೆ ಬಹಳ ಸಂತೋಷ ಆಗ್ತಾ ಇದೆ ಇವತ್ತು. ಯಾಕೆಂದ್ರೆ ಹೇಳಿದ್ರೆ ಒಂದ್ ಕಡೆ ಬಿಸಿಲಿದೆ, ಅಂಥದ್ರಲ್ಲೂ ನೀವು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಪ್ರತಿ ವರ್ಷನೂ, ಕಳೆದ ಬಾರಿನೂ ಬಂದಿದ್ದೇನೆ ನಾನು ಇದೇ ಸ್ಟೇಜ್ನಲ್ಲಿ, ಆವಾಗಲೂ ಬಹಳ ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡಿದ್ರಿ. ಆ, ಇದು ಒಂದು ಮಾರ್ಗದರ್ಶನ ಆಗ್ಲಿ ಕುಮಟಾದವರಿಗೂ ಸಹ. ಯಾಕೆಂದ್ರೆ ನನ್ನ ಹುಟ್ಟೂರಿದೆ ಅದು. ನಿಮ್ಗಿಂತ ಮುಂದಿನ ಸಾರಿ ನಾನು ಒಳ್ಳೆ ಕಾರ್ಯಕ್ರಮ ಮಾಡುವಂತ ಒಂದು ಚಾಲೆಂಜ್ ಅನ್ನು ತೊಗೊಳ್ಬೇಕಾಗದೆ ನಾನು ಹೊನ್ನಾವರದವ್ರಿಗಿಂತ ಜೋರಾಗಿ ಮಾಡಬೇಕು ಅನ್ನುವಂಥದ್ದು, ಅದನ್ನ ನಾವು ಮಾಡಿ ತೋರಿಸ್ತೇನೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ. ಶಿಕ್ಷಣದ ಜೊತೆಗೆ ನಾವು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಬಲಿಷ್ಠವಾಗಿ ಇರಬೇಕಾಗ್ತದೆ ಅನ್ನುವಂಥದ್ದನ್ನು ನಾವು ಕಲಿಯುವಂತ ಸಂದರ್ಭದಲ್ಲೂ ಸಹ ಸೈನ್ಸು, ಸೋಷಿಯಲ್ ಸೈನ್ಸ್ ಬೇರೆ ಮತ್ತು ಇಂಗ್ಲಿಷ್, ಸಂಸ್ಕೃತ, ಕನ್ನಡ, ಅದ್ರ ಜೊತೆಗೆ ಒಂದು ಒಂದು ಪೀರಿಯಡ್ ಪಿ ಟಿ ಅಂತ ಇರ್ತಿತ್ತಲ್ಲ, ಫಿಸಿಕಲ್ ಎಜುಕೇಶನ್. ಅಂದ್ರೆ ಪಿ ಟಿ ಅಂದ್ರೆ ಏನು ಮಾರ್ರೆ? ನಾವು ಮೊನ್ನೆನೂ ಇದೇ ಪಿ ಟಿ ಅಂತ ಹೇಳಿದ ಕಡೆ P T physical training ಅಲ್ಲ, ಒಂದಾದ್ರೂ ಓಟ್ ಬಿತ್ತು ನೋಡ್ರಿ ನನ್ಗೆ. ನಾನು ಮೊನ್ನೆನೂ ಹೇಳಿದೆ ಪಿ ಪಿ ಟಿ ಅಂತ ಹೇಳಿದ ಕಡೆ ಫಿಸಿಕಲ್.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಹೊನ್ನಾವರ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ನಾಗರಾಜ್ ಭಟ್ ಮಾತನಾಡಿ, ಕ್ರೀಡೆಯು ಪ್ರತಿಯೊಬ್ಬರಿಗೂ ತೀರಾ ಅಗತ್ಯವಾಗಿದೆ. ಕ್ರೀಡೆಯಲ್ಲಿ ಭಾಗವಹಿಸಿದರೆ ದೈಹಿಕವಾಗಿ ಇನ್ನಷ್ಟು ಸದೃಢವಾಗಬಹುದು. ಇತ್ತೀಚಿನ ದಿನಗಳಲ್ಲಿ ಕೆಲವರಲ್ಲಿ ಕ್ರೀಡೆಯ ಬಗ್ಗೆ ಆಸಕ್ತಿ ಕಡಿಮೆಯಾಗುತ್ತಿದೆ. ಸರ್ಕಾರವು ವಿಶೇಷ ಮುತುವರ್ಜಿ ವಹಿಸಿ ಕ್ರೀಡಾಕೂಟ ಹಮ್ಮಿಕೊಂಡು ವಿದ್ಯಾರ್ಥಿಗಳ ಪ್ರತಿಭೆ ಗುರುತಿಸಲು ನೆರವಾಗಲಿದೆ. ಸೋಲು ಗೆಲುವು ಎಂದು ಚಿಂತಿಸದೆ ವಿದ್ಯಾರ್ಥಿಗಳು ಪಾಲ್ಗೊಂಡು ಸತತವಾಗಿ ಪರಿಶ್ರಮ ಪಟ್ಟರೆ ಸಾಧನೆ ಮಾಡಲು ಸಾಧ್ಯವಿದೆ ಎಂದರು.
ಒಂದು ಅವಿಭಾಜ್ಯ ಅಂಗ ಆಗಿದೆ ಕ್ರೀಡೆ ಅನ್ನೋದು. ಕ್ರೀಡೆ ನಾವು ಎಷ್ಟು ನಾವು ಕ್ರೀಡೆಯಲ್ಲಿ ಪಾಲ್ಗೊಳ್ತೇವೋ ಅಷ್ಟು ನಾವು ಫಿಟ್ನೆಸ್ ಆಗಿರ್ತೇವೆ. ಸೊ ಈಗ ಏನಾಗಿದೆ ಅಂದ್ರೆ, ಕಲೀಲಿಕ್ಕೆ ನಾವು ಮಕ್ಕಳನ್ನು ಶಾಲೆಗೆ ಹಾಕ್ತೇವೆ, ಆದರೆ ಕ್ರೀಡೆ ಅವಶ್ಯಕತೆ ಇದೆಯಾ ಅನ್ನೋ ಒಂದು ಜಿಜ್ಞಾಸೆ ಇದೆ ಈಗ. ಹಾಗಾಗಿ ಕ್ರೀಡೆಯಲ್ಲಿ ಭಾಗವಹಿಸುವವರು ಬಹಳ ಕಡಿಮೆ ಆಗಿಬಿಟ್ಟಿದ್ದಾರೆ. ಆದರೂ ನಮ್ಮಲ್ಲಿ ಈಗ ನೋಡ್ತಾ ಇದ್ರೆ ಮಕ್ಕಳು ತುಂಬಾ ಚಟುವಟಿಕೆಯಿಂದ ಕ್ರೀಡೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇದು ಒಂದು ಒಳ್ಳೆಯ ಇದು. ಅದಕ್ಕಾಗಿ ನಾನು ಹೇಳೋದೇನೆಂದ್ರೆ, ಎಲ್ಲರೂ ಕ್ರೀಡೆಯಲ್ಲಿ ಪಾಲ್ಗೊಳ್ಬೇಕು. ಈಗ ನಾವಂತೂ ಸಣ್ಣ ಇದ್ದಾಗ, ನಾನು ಸೆಂಟ್ ಥಾಮಸ್ನಲ್ಲಿ ಕಲ್ತವನು. ನಮಗೆ ಸರ್ ಹೇಳಿದಾಗೆ ನಾಲ್ಕು ಗಂಟೆಯಿಂದ ಪಿ ಒಂದು ಕ್ಲಾಸೇ ಇರ್ತಿತ್ತು. ನಾಲ್ಕು ಗಂಟೆ ಆದ ಕೂಡಲೇ ಬೆಲ್ ಹೊಡೆದ ಕೂಡಲೇ ಸೀದಾ ಗ್ರೌಂಡಿಗೆ ಹೋಗ್ಬಿಡ್ತಿದ್ವು. ಆದರೆ ಅಷ್ಟು ನಾವು ಅಲ್ಲಿ ಆವಾಗ ಕ್ರೀಡೆಯಲ್ಲಿ ಭಾಗವಹಿಸೋದ್ರಿಂದಾಗಿ ನಾವು ಇಷ್ಟು ದಿವಸ ಹೆಲ್ದಿಯಾಗಿದ್ದೀವಿ ಅಂತೇಳಿ ನನ್ನ ಅನಿಸಿಕೆ. ಹಾಗಾಗಿ ನನ್ನ ಒಂದು ಆಶಯ ಏನಂತಂದ್ರೆ, ಎಲ್ಲ ಮಕ್ಕಳನ್ನು ಆದಷ್ಟು ಕ್ರೀಡೆಯಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ತಂದೆ ತಾಯಿಯಂದಿರು ಸ್ವಲ್ಪ ಪ್ರೋತ್ಸಾಹ ಕೊಡಬೇಕಾಗ್ತದೆ. ಬರೀ.
ವೇದಿಕೆಯಲ್ಲಿ ತಾಲೂಕಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಎಂಜಿ ನಾಯ್ಕ್, ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಸತೀಶ್ ನಾಯ್ಕ್, ಜಿಲ್ಲಾ ಗೌರವಾಧ್ಯಕ್ಷ ಸುಧೀಶ್ ನಾಯ್ಕ್, ಸಾಧನಾ ಬರ್ಗಿ, ಲಯನ್ಸ್ ಅಧ್ಯಕ್ಷ ಉದಯ್ ನಾಯ್ಕ್, ಮಹೇಶ್ ಶೆಟ್ಟಿ, ಸಂತೋಷ್ ಕುಮಾರ್, ಗೌರೀಶ್ ಭಂಡಾರಿ, ಬಾಬು ನಾಯ್ಕ್, ಅರುಣ್ ಕುಮಾರ್, ಪ್ರಮೋದ್ ನಾಯ್ಕ್ ಮತ್ತಿತರರು ಉಪಸ್ಥಿತರಿದ್ದರು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ ಜಿಎಸ್ ನಾಯ್ಕ್ ಸ್ವಾಗತಿಸಿ ಕ್ಷೇತ್ರ ಸಮನ್ವಯಾಧಿಕಾರಿ ವಿನಾಯಕ್ ಅವಧಾನಿ ವಂದಿಸಿದರು. ಶಿಕ್ಷಕರಾದ ಆರ್ ಬಿ ಶೆಟ್ಟಿ ಕಾರ್ಯಕ್ರಮ ನಿರ್ವಹಿಸಿದರು.